ನಾವು ರೆಡಿ.
ಹೆಂಗಿದೆ ವ್ಯವಸ್ಥೆ?
ಆಹಾ, ಬ್ರಹ್ಮಾಂಡವಾಗಿದೆ. ಟೈಮ್ ಆಯ್ತು, ನಮ್ಮ ಸೀನಿಯರ್ ಆಫೀಸರ್ಸ್ ಎಲ್ಲ ಬಂದ್ಬಿಡ್ತಾರೆ.
ಅಯ್ಯೋ, ನಿಮ್ಮ ಆಫೀಸರ್ಗೆಲ್ಲ ಪ್ರಮೋಷನ್ ಕೊಟ್ರಲ್ಲ, ಆ ಮಂತ್ರಿಗಳೆಲ್ಲ ನಮ್ಮ ಮದಿಗೆ ಬರ್ತಾವ್ರೆ ನಮ್ಗೋಸ್ಕರ.
ಒಳ್ಳೆ, ತುಂಬಾ ಸಂತೋಷ. ಹ್ಮ್, ನಡಿ.
ಆಯ್ತು ನಡ್ರಿ.
ಓ ಬನ್ನಿ ಬನ್ನಿ, ಕೂತ್ಕೊಳ್ಳಿ.
ನಮಸ್ಕಾರ.
ಬರ್ಬೇಕು ಬರ್ಬೇಕು, ನಡ್ರಿ ನಡ್ರಿ.
ಹಾ, ವರನ್ ಕರ್ಕೊಂಬನ್ನಿ.
ತಗೋ ಅಳಿಯಂದ್ರ ಹುಷಾರ ಕರ್ಕಬಾ, ಹೋಗೋ ಹುಷಾರೋ.
ಏನ್ರಿ ಅವ್ರಿನ್ನೂ ಬರ್ಲೇ ಇಲ್ಲ?
ಬರ್ತಾರೆ,
ಇಲ್ಲಪ್ಪ, ಕುಂಕುಮ ಧಾರಣೆ ಮಾಡ್ಕೋ.
ನನಗೆ ಯಾಕೋ ಭಯ ಆಗ್ತಿದೆ ರೀ.
ಹೆದರ್ಕೋಬೇಡ, ಖಂಡಿತ ಬರ್ತಾರೆ.
ಹಾ, ವಧುನ್ ಕರ್ಕೊಂಬನ್ನಿ.
ಲೇ ಬೇಗ ಹೋಗೆ.
ರೀ, ಯಾಕಾದ್ರೂ ಮಾಡಿ ಮದ್ವೆ ನಿಲ್ಲಿಸ್ರಿ. ಏನ್ರಿ, ನಮ್ ಹುಡುಗಿ ಕಾಣಿಸ್ತಿಲ್ಲ. ಏನ್ರಿ ಇದು, ಹುಡುಗಿನೇ ಕಾಣಿಸ್ತಿಲ್ಲ ಅಂತಿದ್ದಾರೆ, ಎಲ್ಲೋಗಿರ್ಬೋದು?
ಗೊತ್ತಾಗ್ಲಿಲ್ವಾ ಈ ಕೆಲಸ ಯಜಮಾನ್ರದ್ದು? ಇವನು ನನ್ ಮಗನ್ ಲಾಕ್ ಮಾಡ್ದ, ಅವರು ಇವನ್ ಮಗಳನ್ನ ಲಾಕ್ ಮಾಡಿದ್ರು. ಹೆಣ್ಣಿಲ್ಲ ಅಂದ್ರೂ ಮದುವೆ ನಡೆಯುತ್ತಾ?
ಅಂದ್ರೆ ನನ್ನ ಆಳುಗಳಿಗೆಲ್ಲ ಚಳ್ಳೆ ಹಣ್ಣು ತಿನ್ನಿಸಿ ಇಲ್ಲಿಗೆ ಬಂದು ನನ್ನ ಮಗಳನ್ನ ಹೊತ್ಕೊಂಡು ಹೋಗವನೆ. ನಾನು ಬಾಸಿಂಗ ಭದ್ರ ಮಾಡ್ದೆ, ಆದ್ರ ಅವನು ತಾಳಿನೇ ತಗೊಂಡೋದ. ಇವನೇ ಇವನೇ ನನ್ನ ಮಗಳು ಹೊತ್ಕೊಂಡೋಗಿದ್ದು. ಇವನೇ ಇವನೇ ನನ್ನ ಮಗಳಲ್ಲಿ ನನ್ನ ಮಗಳನ್ನ ಹೊತ್ಕೊಂಡೋಗಿ ನಿನ್ ತಂಗಿನ ಹಾಕಿಲಿ ಕರ್ಕೊಂಬಂದಿದ್ಯಾ? ನನ್ನ ಮಗಳಲ್ಲಿ
ಯಾರು ಯಾರ ಜೊತೆ ಸೇರ್ಬೇಕೋ ಅವ್ರನ್ನ ಅವ್ರ ಜೊತೆ ಸೇರಿಸ್ಬೇಕು ಅಂತಾನೆ ಬಂದಿದ್ದೀನಿ.
ಇಷ್ಟೊಂದ್ ಜನ ಪೊಲೀಸ್ ಆಫೀಸರ್ಸು ಮಂತ್ರಿಗಳಿದ್ದು ಕೂಡ ನನ್ನ ಮಗಳನ್ನ ಬಚ್ಚಿಕ್ಕಿ ನಿನ್ ತಂಗಿಗೆ ಮದುವೆ ಮಾಡಕ್ ಆಯಕ್ಕಿಲ್ಲ, ಆಗಕ್ಕೆ ಇಲ್ಲ.
ನನ್ನ ತಂಗಿ ಪ್ರೀತಿಸಿದ ಎಸ್ ಪಿ ಮಗನ್ ಜೊತೆ ಈ ಮದುವೆ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೇನೋ ನಿಜ. ಆದ್ರೆ ಲಗ್ನ ಪತ್ರಿಕೆ ಬರ್ಸಿ ಮದುವೆ ಮಂಟಪದವರೆಗೂ ಬಂದ ಈ ಮದುವೆ ನಿಂತು ಹೋದ್ರೆ ಎಲ್ಲಿ ನಿನ್ ಮಗಳ ಜೀವನ ಹಾಳಾಗುತ್ತೋ ಅಂತ ನಾನು ಆಕೆ ನೋಡೋಕ್ ಬಂದೆ. ಅಲ್ಲಿ ನನಗೆ ಗೊತ್ತಾಯ್ತು ಆಕೆಗೆ ಮದುವೆ ಇಷ್ಟ ಇಲ್ಲ, ಆಕೆಗೊಬ್ಬ ಪ್ರೇಮಿ ಇದ್ದಾನೆ ಅಂತ. ಆಮೇಲೆ ನಾನು ಆಕೆನ ನನ್ನ ಜೊತೆ ಕರ್ಕೊಂಡು ಹೋಗಿದ್ದು.
ಅವರಿಬ್ರು ತಪ್ಪು ಮಾಡಿದ್ದು ಗಂಡಿನ ತಂದೆನ ಒಪ್ಸೋದಕ್ಕೆ ಹೊರತು ನೀವು ತಿಳ್ಕೊಂಡಿರೋ ಹಾಗೆ ಬೇರೆ ಯಾವ ಕೆಟ್ಟ ಉದ್ದೇಶದಿಂದನೂ ಅಲ್ಲ.
ನಾನ್ ಎಷ್ಟ್ ಹೇಳಕ್ ಪ್ರಯತ್ನ ಪಟ್ರು ನೀವ್ ನನ್ ಮಾತೇ ಕೇಳ್ದೆ ತಪ್ಪ್ ಇವ್ರ ಮೇಲೆ ಹೊರ್ಸಿ ನಮ್ಮಿಬ್ಬರನ್ನು ದೂರ ಮಾಡಿದ್ರಿ. ಮದ್ವೆ ಆದ್ಮೇಲೆ ನಾನ್ ಬದುಕಿರ್ಲೇಬಾರ್ದು ಅಂತ ತೀರ್ಮಾನ ಮಾಡಿದ್ದೆ. ಆದ್ರೆ ಇವ್ರು ನಮ್ಮಿಬ್ಬರನ್ನು ಒಂದ್ ಮಾಡಿ ನನ್ ತೀರ್ಮಾನನೇ ಬದಲಾಯಿಸ್ಬಿಟ್ರು. ಇವ್ರೆ ಅವ್ರ ತಂದೆ ಅವ್ರನ್ನ ಒಪ್ಸಿದ್ದು, ಈ ಯಜಮಾನ್ರೆ ನಮಗ್ ಮದ್ವೆ ಮಾಡಿಸಿದ್ದು.
ನಿಮ್ಗಳ ಸಮ್ಮುಖದಲ್ಲಿ ನಡಿಬೇಕಾಗಿದ್ದ ಮದುವೆನ ನಾನ್ ನಡೆಸಿದ್ದೀನಿ. ದಯವಿಟ್ಟು ಕ್ಷಮಿಸಿ,
ಮದ್ವೆಗೆ ಮುಂಚೆನೆ ನನ್ನ ಮಗಳ ದೇಹಕ್ಕೆ ಆಸೆ ಪಟ್ಟವನು ಖಂಡಿತ ಒಳ್ಳೆಯವನಾಗಿರಕ್ ಸಾಧ್ಯ ಇಲ್ಲ ಅಂತ ನನ್ನ ಮಗಳಿಗೂ ಎಸ್ ಪಿ ಮಗನ್ಗೂ ನಿಶ್ಚಿತಾರ್ಥ ಮಾಡಿದೆ. ಆದ್ರೆ ಇವರು ಇವ್ರ ತಂದೆ ಹತ್ರ ಒಪ್ಪಿಗೆ ತಗೊಳಕ್ಕೋಸ್ಕರನೇ ಹಿಂಗೆಲ್ಲ ಮಾಡಿದ್ರು ಅಂತ ಈಗ ನೀವು ಹೇಳದ ಮೇಲೆ ಗೊತ್ತಾಯ್ತು. ನೀವು ನಿಮ್ಮ ತಂಗಿ ಮದುವೆ ಮಾಡಕ್ ಬರ್ತಿದ್ದೀರಾ ಅಂತ ನಾನ್ ಅನ್ಕೊಂಡಿದ್ದೆ. ಆದ್ರೆ ನನ್ನ ಮಗಳು ಇಷ್ಟಪಟ್ಟವನ್ ಜೊತೆನೆ ಮದುವೆ ಮಾಡಿ ಕರ್ಕ ಬಂದಿದ್ದೀರಾ. ನೀವು ನಿಜವಾಗ್ಲೂ ದೊಡ್ಡ ಮನುಷ್ಯರು, ನೀವು ದೇವರಂತ ಮನುಷ್ಯರು. ಯಜಮಾನ್ರೆ, ನನ್ನ ಕ್ಷಮಿಸ್ಬಿಡಿ, ನನ್ನ ಕ್ಷಮಿಸ್ಬಿಡಿ. ಇಷ್ಟು ಜನರ ಮುಂದೆ ನನ್ನ ಮಗಳ ಮದುವೆ ಆಗೋದಕ್ಕಿಂತ ನಿಮ್ಮಂತ ಹೃದಯವಂತರ ಮುಂದೆ ನನ್ನ ಮಗಳ ಮದುವೆ ಆಗಿದ್ದು ಅವಳು ಪುಣ್ಯ. ಯಜಮಾನ್ರೆ, ಇಷ್ಟೊಂದ್ ಜನ ಮಂತ್ರಿಗಳು, ದೊಡ್ಡ ಮನುಷ್ಯರು ನನ್ನ ಮಗಳ ಮದುವೆಗೆ ಅಂತ ಬಂದವ್ರೆ. ಇವರೆಲ್ಲರ ಸಮ್ಮುಖದಲ್ಲಿ ನಿಮ್ಮ ತಂಗಿ ಮದುವೆ ಇಲ್ಲೇ ಈಗಲೇ ಆಗ್ಬೇಕು. ಏನಂತೀರಾ? <laughs>
ದಯವಿಟ್ಟು ಕ್ಷಮಿಸಿ. ಇದು ಐದು ವರ್ಷಕ್ಕೊಂದ್ಸಾರಿ ಬದಲಾಗೋ ಗುಂಪು. ಯಾವತ್ತೂ ಬದಲಾಗದೇ ಇರೋ ಶಾಶ್ವತವಾಗಿ ನನ್ನ ಪ್ರೀತಿಸೋ ಗುಂಪು ಅಲ್ಲಿದೆ ನೋಡಿ. ಅವ್ರ ಸಮ್ಮುಖದಲ್ಲಿ ನನ್ನ ತಂಗಿ ಮದುವೆ ನಡಿಬೇಕು. ಹ್ಮ್ ಎಲ್ಲ ದೇವ್ರದು. ನಮ್ಮ ತಾಯಿ ಹಳ್ಳಿಗೊಬ್ಬ ಡಾಕ್ಟರ್ ಬೇಕು ಅಂತ ಆಸೆ ಪಟ್ಟಿದ್ರು. ಆದ್ರೆ ಆ ಭಗವಂತ ಇಬ್ರು ಡಾಕ್ಟರ್ನ ಕೊಟ್ಟಿದ್ದಾನೆ. <laughs>